ಅಲ್ಲ, ನೀನು ಏನು ಹೇಳ್ತಾ ಇದೀಯಾ? ಹಾಸ್ಪಿಟಲ್ ಆಮೇಲೆ ಏನೋ ಎಡವಟ್ಟಾಗೋಗ್ಬಿಟ್ರೆ ಸುಮ್ಮನೆ ಮತ್ತೆ ಪ್ರಾಬ್ಲಮ್ ಆಗಲ್ವಾ ಎಡವಟ್ಟಾದ್ರೆ? ನೀನೇ ಯೋಚನೆ ಮಾಡು. ಅಲ್ಲ, ಈಗ ಸರ್ಜರಿ ಅದು ಇದು ಎಲ್ಲ ಬೇಕಾ? ನಿಮ್ಮ ಅಪ್ಪ ಹತ್ರ ಎಲ್ಲ ಪರ್ಮಿಷನ್ ತಗೊಂಡಿದ್ಯಾ? ನಿನ್ನ ಗಂಡಂಗೆಲ್ಲ ಹೇಳಿದ್ಯಾ ತಾನೇ? ಹೇ ಹೋಗೆ, ಇಷ್ಟು ದಿನ ಕಂಜೂಸ್ ಮಾಡ್ಕೊಂಡು ದುಡ್ಡು ಇಟ್ಕೊಂಡು ನಾನೇನೇ ಮಾಡಲಿ? ಎಂತೆಂಥವ್ರು ಹೆಂಗೆಂಗೋ ಚೇಂಜ್ ಆಗವ್ರೆ. ಅದಕ್ಕೆ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಡೈರೆಕ್ಟಾಗಿ ಮಾತಾಡಿ ಎಲ್ಲ ಸರ್ಜರಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ನನ್ನ ಥರನೇ ಫೇಸು, ಆದರೆ ಸ್ವಲ್ಪ ಸರ್ಜರಿ ಮಾಡಿಸಿ ಬೆಳ್ಳಗೆ ಮಾಡ್ಸೋದು ಅಷ್ಟೇನೆ. ಇಲ್ವೇ, ತುಂಬ ಅವಮಾನ ಮಾಡಿ ಎಂತೆಂಥವ್ರು ಹೆಂಗೆ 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 ಹೆಂಗೋ ಅವಮಾನ ಮಾಡಿಬಿಟ್ಟವ್ರೆ ನನಗೆ. ಅದ್ರಾಗೂ ಆ ಬಂಗಾರಮ್ಮ ಅಂತೂ ಎಷ್ಟು ಅವಮಾನ ಮಾಡೋಳು ನನಗೆ ಅಂತ ನನಗೆ ಗೊತ್ತು. ನೋಡು, ಅವ್ರು ಮಾಡೋವ್ರೆ ಅವಮಾನ, ಇವ್ರು ಮಾಡೋರೆ ಅಂತ ಬೇಜಾರ್ದಂತ ನಾನು ಹೇಳ್ತಿಲ್ಲ. ಆದರೆ ನಾನಂತೂ ಸರ್ಜರಿ ಮಾಡಿಸ್ಕೊಂಡು ಚೇಂಜ್ ಆಗಲೇಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನಾನಂತೂ ಸರ್ಜರಿ ಮಾಡಿಸ್ಕೊಂಡೇ ಮಾಡಿಸ್ಕೊತೀನಿ, ಚೇಂಜ್ ಅಂತೂ ಆಗೇ ಆಗ್ತೀನಿ. ನನಗಂತೂ ಇದೆಲ್ಲನೂ ಬೇಡ ಅಂತಲೇ ಅನ್ನಿಸ್ತೈತೆ. ಇದೆಲ್ಲ ಲೈಫು ಸುಮ್ಮನೆ ಯಾಕೆ? ನಾನೇನು ಸ್ವಲ್ಪ ಕಲ್ಲರಿಲ್ಲ ಅಷ್ಟೇ ತಾನೇ, ಚೇಂಜ್ ಮಾಡಿಸ್ಕೊತೀನಿ. ನೋಡು, ನಮ್ಮ ಅಪ್ಪಂಗೂ ಎಲ್ಲ ಹೇಳಿದ್ದೀನಿ, ಅವರು ನೋಡ್ತೀನಿ ಸರಿ ಯೋಚನೆ ಮಾಡೋಣ ಅಂದರು. ನಾನು ಫಸ್ಟು ಡಾಕ್ಟರ್ ಹತ್ರ ವಿಚಾರಿಸೋಣ ಅಂತ ಬಂದಿದ್ದೀನಿ. ವಿಚಾರಿಸ್ಬಿಟ್ಟು ಚೇಂಜ್ ಮಾಡ್ಕೊತೀನಿ ಅಷ್ಟೇ. ನೋಡು, ನಿನ್ನ ಮನ್ಸಿಗೆ ಅಷ್ಟೊಂದು ಬೇಜಾರಾಯ್ತೈತೆ ಅಂದರೆ ಮಾಡಿಸು, ಅದ್ರಾಗ ಏನೈತೆ? ಎಂತೆಂಥವ್ರು ಇವಾಗ ಹೀರೋಯಿನ್ಗಳೆಲ್ಲ ಏನು ಮಾಡ್ಸಕ್ಕಿಲ್ಲ ಅಂತ ಅನ್ಕೊಬಿಟ್ಟ? ಹೀರೋಯಿನ್ಗಳೆಲ್ಲನೂ ಮಾಡ್ಸೇ ಮಾಡಿಸ್ತಾರೆ. ಎಂತೆಂಥವ್ರನ್ನ ನಾನು ನೋಡಿಲ್ಲ ಹೀರೋಯಿನ್ಗಳನ್ನ. ಮೂಗೆಲ್ಲ ಕುಯ್ಸ್ಕೊತಾರೆ, ಬ್ಯಾರೆ ಮೂಗ್ ಹಾಕ್ಸ್ಕೊತಾರಂತೆ, ಏನೇನೋ ಮಾಡ್ತಾರಂತೆ. ಹ್ಞೂ, ಅದು ಏನು ಕತೆಯೋ ಗೊತ್ತಿಲ್ಲ. ಹ್ಞೂ ಬಾ, ನಾವು ಹೋಗ್ಬಿಟ್ಟು ಸರ್ಜರಿಯ ಮಾಡಿಸ್ಕೊಂಡು ಏನೋ ಮಾಡೇನಿ. ಪಾಪ ನೀನು ನೋಡ್ರೆ ನನಗೂ ಅಯ್ಯೋ ಅಂತದೆ. ನಿಂಗೇನು ಕಾಸ್ಗೇನು ಕಮ್ಮಿನಾ ಬರೋಣ? ಯಾವತ್ತೋ ಮಾಡಿಸ್ಕೊಬೋದಿತ್ತು ಬಾ ನೀನು ಮದುವೆ ಮುಂಚೆನೇ. ನೀ ಹ್ಞೂ ಮಾಡಿಸ್ಕೊಂಡಿದ್ರೆ ಇನ್ನೂ ಎಂತೆಂಥ ಹುಡುಗರು ಸಿಗೋರೋ ಏನೋ ನಿನ್ಗಂತೂ. ನಿನಗೇನೇ ಬುದ್ಧಿ ಕಮ್ಮಿ ವಸಿ. ಹ್ಞೂ, ಹೋದ್ರೆ ಹೋಗ್ಲಿ ಬಾ. ಇವಾಗಾದ್ರೂ ಹೋಗ್ಬಿಟ್ಟು ಡಾಕ್ಟರ್ ಹತ್ರ ಮಾತಾಡ್ಬಿಟ್ಟು ಸಾ ಚೆನ್ನಾಗಿ ಮಾಡಿ ಸಾ, ಹೆಂಗೆಂಗೋ ಮಾಡ್ರೆ ನಂಗೆ ನೋಡಿ ಸೊರ್ ಬರಕ್ಕಿಲ್ಲ ಅಂತಾನೆ ನೀ ಹೇಳ್ಬಿಡಣ. ಏ ಮಾತಾಡ್ತೀನಿ ಸುಮ್ಮನೆ ಇರು. ಡಾಕ್ಟರ್ಸ್ ಅಂದರೆ ಏನು ಅನ್ಕೊಂಡಿದ್ಯಾ? ಅವರೆಲ್ಲ ಫಾರಿನಿಂದ ಎಲ್ಲ ಬಂದಿರ್ತಾರೆ, ಅವರೆಲ್ಲ ನಮಗೆ ಫೇಸ್ನ ಚೆನ್ನಾಗೇನೆ ಮಾಡ್ತಾರೆ. ನನ್ನ ಗಂಡನೂ ಬರ್ತೀನಿ ಅಂತ ಹೇಳಿದ್ದ, ಅದು ಎಲ್ಲೋದ್ನ ಇಷ್ಟೊತ್ತಾದರೂ ಬಂದಿಲ್ಲ. ಅವನಿಗೆ ದುಡ್ಡು ಕತೆ ಹೇಳ್ಬಿಟ್ರೆ ಅಯ್ಯಪ್ಪ ತಲೆ ತಿರುಗಿ ಬಿದ್ದೇ ಹೋಗ್ಬಿಡ್ತಾನೆ. ದುಡ್ಡಿನ ವಿಚಾರ ನಾನು ನೋಡ್ಕೊಂತೀನಿ, ಹ್ಞೂ ಅಂದರೆ ಸಾಕು. ಆಮೇಲೆ ಎಲ್ಲ ಹೆಂಗೆಂಗೋ ಆಗೋಗ್ಬಿಟ್ರೆ ಮತ್ತೆ ಬೇಡ ಹಂಗೆ ಹಿಂಗೆ ಅಂದ್ಬಿಟ್ರೆ.
ಅದು ಏನಕ್ಕೆ ಅರ್ಜೆಂಟಾಗಿ ಬಾ ಅಂತ ಕರೆದಲ್ಲ ಇಲ್ಲಿಗೆ?
ರೀ, ನನ್ನ ಮುಖ ನೋಡೋಕೆ ಚೆನ್ನಾಗಿಲ್ಲ ಅಲ್ವಾ ಹೇಳಿ?
ಅಯ್ಯೋ, ಏನಾಗಿದ್ಯಾ? ಚೆನ್ನಾಗೇ ಇದೆಯಲ್ಲ.
ಸಾಕು ರೀ, ಎಷ್ಟು ಅಂತೇಳ್ಬಿಟ್ಟು ಸುಳ್ಳು ಹೇಳ್ತೀರಾ? ನೋಡಿ, ನನ್ನ ಮುಖಕ್ಕೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಬನ್ನಿ ಡಾಕ್ಟ್ರ್ ಹತ್ರ ಮಾತಾಡೋಣ.
ಲೇ, ನಿನ್ಗೇನಾದ್ರು ತಲೆ ಕೆಟ್ಟೈತಾ? ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊತೀನಿ ಅಂತ ಹೇಳ್ತಿದ್ಯಲ್ಲ, ಅದು ನಾವೇನಾದ್ರೂ ಹೀರೋ ಹೀರೋಯಿನ್ಗಳ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೊಳಕ್ಕೆ? ಅದಕ್ಕೆ ಎಷ್ಟು ಕೋಟಿ ಕೋಟಿ ತನಕ ಖರ್ಚಾಗ್ತೈತೆ. ಅದೆಲ್ಲ ಬೇಕಾ ನಿನ್ಗೆ?
ಬೇಕು, ಯಾಕೆ ಬೇಡ? ನಿಂದೇನಾದ್ರು ದುಡ್ಡು ಹೋಯ್ತದ? ಹೋದ್ರೆ ಇವಳು ತಾನೇ ಹೋಗೋದು. ಎಲ್ರು ಪಾಪ ಕರ್ಗಿದ್ಯಾ, ಚೆನ್ನಾಗಿಲ್ಲ, ನೋಡಕ್ ಕಪ್ಪೆ ಥರ ಇದೆಯಾ, ಗೂಬೆ ಥರ ಇದೆಯಾ, ದೆವ್ವ ಥರ ಇದೆಯಾ ಅಂತ ಹೇಳ್ಬಿಟ್ಟು ಊರೆಲ್ಲ ಮಾತಾಡ್ತಿದ್ರು ಅಂದ್ರೆ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ? ನಿಂದೇನಾದ್ರು ಕಾಸು ಖರ್ಚಾಯ್ತದ? ಹೋದ್ರೆ ಇವಳು ತಾನೇ ಖರ್ಚಾಗೋದು. ಅದಕ್ಕೆ ಯಾಕಂಗ್ ಸಾಯ್ತಾ ಇದೆಯಾ? ಮಾಡಿಸ್ಕೊಂಡ್ಲಿ ಬಿಡು. ಏನಿರೋ ಅಪ್ಪನ ಗಂಟು ಹೋಯ್ತದೆ ನಂಗೆ ಹೇಳ್ತಾನೆ, ಯಾಕೆ ಮಾಡಿಸ್ಕೋಬಾರ್ದು? ನಿಮ್ಮ ಅಪ್ಪನ ಗಂಟೆನಾರ ಹೋಯ್ತದ ಮಾಡಿಸ್ಕೋಬಾರ್ದು ಅಂತ ಹೇಳೋಕೆ? ಗಂಡ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳ್ಬೇಕು ಅಂತ ಹೇಳ್ತಿರೋದಷ್ಟೇ ನೀ ಅವಳು ನಿಂತಾಗೇನ್ ಪರ್ಮಿಷನ್ ಕೇಳ್ತಿಲ್ಲ.
ಅಯ್ಯೋ ಬಾಯ್ ಬಡ್ಕಿ, ನಿನ್ನೆಲ್ಲ ಮದ್ವೆ ಮಾಡ್ಕೊಬಿಟ್ಟಿದ್ರೆ ನನ್ನ ಕತೆ ತಿಥಿ ಆಗೋದು.
ವರ್ಷದ ತಿಥಿ ಆಗೋದು.
ಈಗ ಜಗಳ ಆಡೋದು ನಿಲ್ಲಿಸ್ತೀರಾ? ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ.
ಸರಿ ಬಾ ಹೋಗೋಣ. ನೋಡಮ್ಮ, ಪ್ಲಾಸ್ಟಿಕ್ ಸರ್ಜರಿ ಏನು ಹೊಸ್ದಲ್ಲ, ಎಲ್ರೂ ಮಾಡಿಸ್ಕೊತಿದ್ದಾರೆ. ಆದ್ರೆ ನಾರ್ಮಲ್ ಪರ್ಸನ್ಸು ಮಾಡಿಸ್ಕೊಳ್ಳೋದು ತುಂಬಾ ಕಡಿಮೆ. ಈ ಸೆಲೆಬ್ರಿಟೀಸು ಅವರು ಇವರು ಜಾಸ್ತಿ ಮಾಡಿಸ್ಕೊಂತಾರೆ ಈ ಸರ್ಜರೀಸು ಅದು ಇದು ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಿ. ಇದಕ್ಕೆಲ್ಲ ತುಂಬಾನೇ ಕಾಸ್ಟ್ ಆಗುತ್ತೆ.
ಸರ್, ಎಷ್ಟಾದರೂ ಪರವಾಗಿಲ್ಲ ಸರ್, ನನಗಂತೂ ಜೀವನದಾಗ ನೊಂದು ಬಿಟ್ಟಿದ್ದೀನಿ ಸರ್. ಈ ಥರ ಇದ್ದು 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 ನನಗಂತೂ ಬೇಜಾರಾಗಿ ಹೋಗ್ಬಿಟ್ಟಿದೆ ಸರ್. ನನಗಂತೂ ಆಗ್ತಾ ಇಲ್ಲ ಸರ್. ನನಗೆ ಜನ ಎಲ್ಲ ಕಪ್ಪಗಿದೆಯಾ, ಹಂಗಿದ್ಯಾ, ಹಿಂಗಿದ್ಯಾ ಅಂತ ಚುಚ್ಚಿ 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 ಮಾತಾಡ್ತಾರೆ ಸರ್. ಅದಕ್ಕೇನೆ ದುಡ್ಡು ಹೋದ್ರೂ ಪರವಾಗಿಲ್ಲ ಸರ್, ಅದಕ್ಕೆ ನಾನಂತೂ ಪ್ಲಾಸ್ಟಿಕ್ ಸರ್ಜರಿ ಮಾಡಿಸ್ಕೋಬೇಕು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಸರ್ ನಾನಂತೂ.
ಹಾ ನೋಡಮ್ಮ, ನಮ್ಮಲ್ಲಿ ಡಾಕ್ಟರ್ಸು ಇಲ್ಲ. ನಾವು ಈ ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಮಾಡಿಸ್ಬೇಕು ಅಂತ ಹೇಳಿದ್ರೆ ನಾವು ಫಾರಿನಿಂದನೇ ಕರೆಸ್ತೀವಿ. ಫಾರಿನಿಂದನೇ ಕರೆಸಿ ಅವರೇ ಬಂದ್ಬಿಟ್ಟು ಮಾಡೋಗ್ತಾರೆ. ನಾವೆಲ್ಲ ನಾರ್ಮಲಾಗಿ ನಾವೆಲ್ಲ ಮಾಡೋಕ್ಕೇನು ಹೋಗಲ್ಲ. ನಾವು ಆ ಥರ ಎಕ್ಸ್ಪರ್ಟ್ಸ್ನೆಲ್ಲ ಕರೆಸ್ಬಿಟ್ಟೇ ಮಾಡಿಸ್ಬೇಕಾಗುತ್ತೆ. ಇದಕ್ಕೆಲ್ಲ ತುಂಬ ಕಾಸ್ಟ್ ಆಗುತ್ತೆ. ವಿತ್ ಡೀಟೇಲ್ಸ್ ನಾನು ನಿಮ್ಗೆಲ್ಲನೂ ಹೇಳ್ತೀನಿ, ಎಷ್ಟು ಕಾಸ್ಟ್ ಆಗುತ್ತೆ ಏನು ಅಂತ. ನೀವು ಇವಾಗ ನೀವು ಫೇಸಿಗೆ ತಾನೇ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿರೋದು. ಫೇಸ್ಗೆಲ್ಲ ಏನಾಗುತ್ತೆ, ಎಷ್ಟಾಗುತ್ತೆ, ಯಾವ ಥರ ಫೇಸ್ ಬರುತ್ತೆ, ನಿಮ್ಗೆ ಯಾವ ಥರ ಲುಕ್ಕಿಂಗ್ ಬೇಕು, ಪ್ರತಿಯೊಂದು ಡೀಟೇಲ್ಸನ್ನು ನೀವು ಹೇಳ್ಬೇಕಾಗುತ್ತೆ. ನೀವು ಈ ಥರ ಇರಬೇಕು, ಆ ಥರ ಇರಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು ಅಂತ ನೀವು ಪೂರ್ತಿ ಎಲ್ಲ ಕರೆಕ್ಟಾಗಿ ಹಿಂಗೆ ಹಿಂಗೆ ಇರಬೇಕು ಅಂತ ಹೇಳಿದ್ರೆ ಆವಾಗ ನೋಡಿ, ಆವಾಗ ನಾವೇನೋ ಒಂದು ಇದು ಮಾಡ್ಬೋದು, ಇದೇ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಬೋದು. ಫಾರಿನಿಂದ ಡಾಕ್ಟರ್ಸ್ ಮೊದಲೇ ಕರೆಸ್ಬೇಕು ಅಂದರೆ ನಾವೆಲ್ಲ ಅಡ್ವಾನ್ಸ್ ನೀವು ಪೇ ಮಾಡಬೇಕಾಗುತ್ತೆ. ಸೊ ನೀವು ಪೂರ್ತಿ ಡೀಟೇಲ್ಸ್ ಎಲ್ಲನೂ ನೀವು ನಮಗೆ ಕೊಟ್ಟರೆ ನಾವು ಅದ್ರ ಪ್ರಕಾರನೇ ನಿಮಗೆಲ್ಲನೂ ರೆಡಿ ಮಾಡ್ತೀವಿ ಫೇಸು. Don't worry, ಇದರಲ್ಲಿ ಯಾವುದನ್ನೇ ನಿಮಗೆ ತೊಂದರೆ ಆಗಲ್ಲ, ಏನೂ ಆಗಲ್ಲ, ಎಲ್ಲ ಎಕ್ಸ್ಪರ್ಟ್ಸನ್ನೇ ಮಾಡ್ತಾರೆ.
ಸಾ ಬೇಜಾನ್ ಅಂದ್ರೆ ಬೇಜಾನ್ ಖರ್ಚಾಯ್ತದ ಸಾ?
ಹಾ, ಈ ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ಮಾಡಬೇಕು ಅಂತಂದ್ರೆ ತುಂಬಾನೇ ಖರ್ಚಾಗುತ್ತೆ. ಯಾಕೆ ಖರ್ಚಾಗಲ್ಲ, ಅದಕ್ಕೆಲ್ಲ ಜಾಸ್ತಿ ಖರ್ಚಾಗುತ್ತೆ.
ಪ್ಲಾಸ್ಟಿಕ್ ರೇಟ್ ಎಲ್ಲ ಕಡಿಮೆ ಅಲ್ವಾ ಸಾ? ನಮ್ಮೂರ ಪ್ಲಾಸ್ಟಿಕ್ ಬಿಂದಿಗೆ ಅವೆಲ್ಲ ಕಡಿಮೆ ಸಾ. ಸ್ಟೀಲ್ ಆದ್ರೆ ಶಾನೆ. ಹ್ಞೂ, ಬೇಕಾದ್ರೆ ಪ್ಲಾಸ್ಟಿಕ್ ಎಷ್ಟು ಬೇಕಾದ್ರೂ ನಾವೇ ಕೊಡ್ತೀವಿ ಸಾ. ಹೊಸಿ ಸರ್ಜರಿ ಕಮ್ಮಿ ಮಾಡ್ಕೊಳ್ಳಿ ಸಾ.
<laughs> ಏನಮ್ಮ ಪ್ಲಾಸ್ಟಿಕ್ ಬಿಂದಿಗೆ ಅನ್ಕೊಬಿಟ್ಟ? ಪ್ಲಾಸ್ಟಿಕ್ ಬಿಂದಿಗೆ ಅಲ್ಲ, <laughs> ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ಅದು ಬೇರೆ, ಸ್ಕಿನ್ ಹಾಕ್ಬಿಟ್ಟೇನೆ ಮಾಡೋದು.
ಚರ್ಮ ಹಾಕ್ಬಿಟ್ಟು ಮಾಡಕ್ಕೆ ಚರ್ಮ ಸರ್ಜರಿ ಅಂತ ಹೇಳ್ಬೇಕು ಸಾ. ಅದ್ ಬಿಟ್ಬಿಟ್ಟು ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ನಾನು ಯೂಸ್ ದಿನ ಏನ್ ಅನ್ಕೊಂಡಿದ್ದೆ ಗೊತ್ತಾ ಸಾ? ಈ ಪ್ಲಾಸ್ಟಿಕ್ನಾಗ ಏನಾರ ಮಾಡ್ತಾರೆ ನಮ್ಮ ಮುಖವ ಅಂತ ಅನ್ಕೊಂಡಿದ್ದೆ ಸಾ. ಅಯ್ಯೋ, ನೀವು ಇವಾಗ ಹೇಳ್ತಿರೋದಕ್ಕೆ ನೀವು ಗೊತ್ತಾಯ್ತಿರೋದು ಪ್ಲಾಸ್ಟಿಕ್ ಸರ್ಜರಿ ಅಂದ್ರೆ ಏನು ಅಂತ ಹೇಳ್ಬಿಟ್ಟು ಸಾ. ಹೆಂಗಿರೋರು ಹೆಂಗ್ ಬೇಕಾದ್ರು ಮಾಡಿಸ್ಬೋದಾ? ನಂದು ಸಿ ಮೂಗು ಹಿಂಗು ಹಿಂಗು ಐತಲ್ಲ, ನಂದು ಸರ್ ಮಾಡಿಸ್ಬೋದಾ ಸಾ?
ಏನ್ ಬೇಕಾದ್ರೂ ಮಾಡಿಸ್ಬೋದು, ಮುಖ ಶೇಪ್ ಎಲ್ಲ ಚೇಂಜ್ ಮಾಡಿಸ್ಬೋದು, ಎಲ್ಲ ಸ್ಕಿನ್ ಎಲ್ಲ ಬೇರೆದ್ ಹಾಕ್ಬಿಟ್ಟು ಬೇರೆ ಬೇರೆ ತರ ಎಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಚೇಂಜ್ ಆಗುತ್ತೆ ಎಲ್ಲನೂ. ಹಾ, ಅದಕ್ಕೆಲ್ಲ ತುಂಬಾ ಕಾಸ್ಟ್ ಖರ್ಚಾಗುತ್ತೆ ಅಷ್ಟೇನೆ. ನೀವು ಚೆನ್ನಾಗಿದ್ದೀರಾ ಬಿಡಿ, ಸುಮ್ಮನೆ ಪ್ಲಾಸ್ಟಿಕ್ ಸರ್ಜರಿ ಅಂತ ಏನಕ್ಕೆ ಮಾಡಿಸ್ಕೊತೀರಾ?
ನನಗೇನ್ ಬೇಡ ಸಾ, ಪಾಪ ಅವಳು ಮಾಡಿ ಸಾ ಸಾಕು. ಅವಳಂತೂ ಜೀವನದಾಗ ನೊಂದು ಬೆಂದ್ಬಿಟ್ಟವಳೆ ಸಾ. ಎಲ್ಲರೂ ಆಡ್ಕೊಳ್ಳೋದೆ ಸಾ, ಸಂದಕ್ಕಿಲ್ಲ ಸಂದಕ್ಕಿಲ್ಲ ಸಂದಕ್ಕಿಲ್ಲ. ಅದ್ ಯಾಕೆ ಸಂದಕ್ಕಿಲ್ಲ ಅಂತ ಆಡ್ಕೋತಾರ ನನ್ ಕಣ್ಗಂತೂ ಅವಳು ಯಾವಾಗೂ ಸಂದಕೇನಿಯೇ ಕಾಣಿಸ್ತಾಳೆ. ಅದ್ ಯಾಕೆ ಹಿಂಗೆ ಎಲ್ಲರೂ ಸಂದಕ್ಕಿಲ್ಲ ಸಂದಕ್ಕಿಲ್ಲ ಅಂತಾರ ನಾ ಕಾಣೆ ಸಾ. ಅವಳ ಮಕ ಒಂದ್ ಸಂದಕ್ ಮಾಡ್ಕೊಟ್ಬಿಡಿ ಸಾ ಸಾಕು ನೀವು. ಹ್ಞೂ, ಗೆಟಪ್ ಚೇಂಜ್ ಮಾಡ್ಕೊಟ್ಬಿಡಿ ಸಾ ಪಾಪ. ಅವಳು ಬಲು ಖುಷಿ ಆಗ್ಬಿಡ್ತಾಳೆ ಸಾ ಅವಳುನುವೆ. ಹ್ಞೂ, ಇಷ್ಟು ದಿನ ಬೇಕಾಯ್ತು ಸಾ ಅವಳಿಗೆ ಮುಖ ಚೇಂಜ್ ಮಾಡಿಸ್ಕೊಳಕ್ಕೆ, ಅದಕ್ಕೂ ಇದಕ್ಕೆ ಎಲ್ಲನೂ.
<laughs> ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಹಳ್ಳಿಯವರಲ್ವಾ, ಭಾಷೆ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾತಾಡ್ತೀರಾ. Don't worry, ಎಲ್ಲ ಕ್ಲಿಯರ್ ಆಗುತ್ತೆ. ಇನ್ನೊಂದು ವೀಕ್ ಬಿಟ್ಬಿಟ್ಟೆಲ್ಲ ಆಪ್ರೇಷನ್ ಎಲ್ಲ ಇಟ್ಕೊಳ್ಳೋಣ. ನಾನು ಡಾಕ್ಟರ್ಸ್ ಹತ್ರ ಎಲ್ಲ ಮಾತಾಡ್ತೀನಿ. ಎಲ್ಲ ಅಡ್ವಾನ್ಸ್ ಎಲ್ಲ ಪೇ ಎಲ್ಲ ಆದಮೇಲೆ ಅವ್ರನ್ನ ಕರೆಸ್ಬೇಕಲ್ಲ ಅಲ್ಲಿಂದನ, ಮತ್ತೆ ಅವ್ರಿಗೆಲ್ಲ ಕರ್ಸಕ್ಕೆ ಅವ್ರ ಫೀಸು ಗೀಸು ಎಲ್ಲ ನಾನು ಸೇರಿ ನಾನು ಹಾಕ್ತೀನಿ. ಎಲ್ಲ ಕಾಸ್ಟ್ ಎಷ್ಟಾಗುತ್ತೆ ಅಂತ ಎಲ್ಲ ಹಾಕ್ತೀನಿ. ಎಲ್ಲ ಅಮೌಂಟ್ ಎಲ್ಲ ಪೇ ಆದಮೇಲೆ ಅವ್ರನ್ನೆಲ್ಲ ಕರೆಸಿ ಆದಷ್ಟು ಬೇಗನೆ ಸರ್ಜರಿ ಮಾಡಿ ಮುಗ್ಸೋಣ. ಮತ್ತೆ ಮುಖಕ್ಕೆ ಏನು ತಿರುಗಿ ಎಫೆಕ್ಟ್ ಆಗಕ್ಕಿಲ್ಲ ಅಲ್ವಾ ಸಾ? ನೋಡಿ, ಆ ಥರ ಆಗ್ಬಾರ್ದು ಅಂತಾನೆ ನಾವು ಫಾರಿನಿಂದ ಕರೆಸ್ತಿರೋದು. ಡಾಕ್ಟರ್ಸ್ ಎಕ್ಸ್ಪರ್ಟ್ ಇರ್ತಾರಲ್ಲ, ಆ ಥರ ಡಾಕ್ಟರ್ಸ್ನ ಕರ್ಸೋದು. ನಾವೇನಾದ್ರೂ ಅದು ಇದು ಅಂತ ಮಾಡಕ್ ಹೋದ್ರೆ ಸುಮ್ಮನೆ ಎಡವಟ್ಟಾಗುತ್ತೆ, ಫೇಸ್ ಎಲ್ಲ ಹಾಳಾಗೋಗುತ್ತೆ, ಮೊದಲು ಥರ ಫೇಸ್ ಇರಲ್ಲ. ಅದಕ್ಕೇನೆ ಆ ಥರ ಯಾಕೆ ಟ್ರೈ ಮಾಡಬೇಕು? ಅದ್ರ ಬದಲು ಫಾರಿನಿಂದಾನೇ ಕರ್ಸಿದ್ರೆ ಅವ್ರು ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಯಾಕಂದ್ರೆ ಫಾರಿನಲ್ಲಿ ಅದರಲ್ಲೂ ಈ ಕೊರಿಯಾ ಅಲ್ಲಿ ಇಲ್ಲಿ ಎಲ್ಲ ಪ್ಲಾಸ್ಟಿಕ್ ಸರ್ಜರಿ ಎಲ್ಲ ತುಂಬ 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 ಮಾಡ್ತಿರ್ತಾರೆ. ಪ್ಲಾಸ್ಟಿಕ್ ಸರ್ಜರಿ ಅಲ್ವಾ, ಅವರೆಲ್ಲ ಮಾಡಿ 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 ತುಂಬ ಎಕ್ಸ್ಪರ್ಟ್ ಆಗಿರ್ತಾರೆ. ಈಗ ಸೋನವ್ ಅವ್ರನ್ನ ಇಲ್ಲಿ ಕರ್ಸಿದ್ರೆ ಏನು ತೊಂದರೆ ಆಗಲ್ಲ, ತುಂಬ ಚೆನ್ನಾಗಿ ಸರ್ಜರಿ ಎಲ್ಲ ಮುಗಿಸ್ಕೊಟ್ಟು ಹೋಗ್ತಾರೆ. Don't worry, ಫೇಸ್ಗೆ ಏನೂ ಆಗಲ್ಲ. ಅವ್ರಿಗೆಲ್ಲ ಥರದ ಮೆಥಡ್ಸು ಗೊತ್ತಿರ್ತವೆ, ಅವ್ರಿಗೆ ಗೊತ್ತು ಯಾವ ಥರ ಸರಿ ಮಾಡಬೇಕು ಅಂತೇಳಿ, ಆ ಥರ ಸರಿ ಮಾಡ್ತಾರೆ. Don't worry. ಸರಿ ಸರ್, ಏನೂ ಆಗಲಿಲ್ಲ ಅಂದರೆ ಆಯಿತು. ಸರ್, ಅಂದಾಜು ಎಷ್ಟು ಲಕ್ಷ ಎಷ್ಟು ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಡಾಕ್ಟರ್ ಹತ್ರ ಮಾತಾಡಿ ಕನ್ಫರ್ಮ್ ಮಾಡಿದ್ರೆ ನೀವು ಹೇಳ್ತೀನಿ, ನಾನು ಅವ್ರ ಹತ್ರ ಮಾತಾಡ್ತೀನಿ.
ಸರ್ ಕನ್ಫರ್ಮು ಸರ್, ಎಷ್ಟು ದುಡ್ಡಾದರೂ ಪರವಾಗಿಲ್ಲ ಸರ್, ಕನ್ಫರ್ಮಾಗೆ ಮಾಡಿಸ್ತೀನಿ ಸರ್ ನಾನು.
ಓಕೆ, ಬನ್ನಿ ಮಾತಾಡೋಣ, ಫುಲ್ ಡೀಟೇಲ್ಸ್ ಹೇಳ್ತೀನಿ, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಯಾವ ಥರ ಇರುತ್ತೆ ಪ್ರೊಸೀಜರ್, ಯಾವ ಥರ ಇರುತ್ತೆ, ಯಾವ ಥರ ಮಾಡ್ತೀವಿ, ಎಷ್ಟು ದಿನ ಆಗುತ್ತೆ, ಯಾವ ಥರ ನೀವು ಇರಬೇಕು, ಪ್ರತಿಯೊಂದೂ ನಾನು ನಿಮಗೆ ಹೇಳ್ತೀನಿ, ಬನ್ನಿ.
Okay sir, okay. ಅಂತೂ ಮೇಡಮ್ ಫುಲ್ ಚೆನ್ನಾಗಾಗ್ಬಿಡ್ತಾಳೆ.
ಲೇ, ಎಷ್ಟೊಂದು ಸಹ ಜಾಸ್ತಿ ಖರ್ಚಾಯ್ತದೆ ಅಂತ ಹೇಳ್ತಾರಲ್ಲ, ಇದೆಲ್ಲ ಬೇಕಾ?
ಈಗ ನೀ ಸುಮ್ಮನೆ ನಿಂತ್ಕತಿಯಾ? ಬೇಕಾ ಬೇಕಾ ಬೇಕಾ, ಇವ್ರ ಅಪ್ಪನ ದುಡ್ಡು ಖರ್ಚಾಯ್ತದೆ ನಂಗೆ ಬೇಕಾ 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 ಅಂತ ಅವ್ರ ಅಪ್ಪನ್ ತಾನೇ ಖರ್ಚಾಯ್ತಿರೋದು. ನೀ ಸುಮ್ಕ್ ನೋಡಿ, ಅದೇನೋ ಡಾಕ್ಟ್ರು ಹೆಂಗೆ ಇರಬೇಕು, ಏನೇನು ಮಾಡಬೇಕು ಅಂತ ಎಲ್ಲ ಹೇಳ್ತಾರಂತೆ. ಒಸಿ ಕೇಳಿಸ್ಕೊಂಬಿಟ್ಟು ಬರಣಿ ಏನೇನು ಹೇಳ್ತಾರೋ. ಮುಂದೆ ಎಂದ ನನಗೂ ಬೇಕು ಅನ್ಸ್ದಾಗ ನಾನು ಮಾಡಿಸ್ಕೋಬೋದಲ್ಲ. ಏ ನೋಡಿ ನೋಡಿ ಸರ್ನಾ.
ಲೇ ನಿಮ್ಮಿ.